Hi, good morning, welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ surabhi ವೆಂಕಟೇಶ್. ಬೆಳಗ್ಗೆ ಬೆಳಗ್ಗೆ ಎಲ್ಲೋ ಹೊರಟಿದ್ದೀವಿ ಅಂತ ಅನ್ಕೋತಿದ್ದೀರಾ. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ನಾವು ಹೊರಟಿರೋದು ಬಾಗೇಪಲ್ಲಿ ಹತ್ರ ಹೊರಟಿದ್ವಿ. ಅಂದರೆ ಚೆಂಡೂರು ಅಂತ ಒಂದು ಊರಿದೆ, ಅದು ವೆಂಕಟೇಶ್ ಅವರ ಅಮ್ಮನ ಊರು. ಅಲ್ಲಿಗೆ ಹೋಗ್ತಾ ಇದ್ವಿ. ನಮ್ಗೆ ಅದ್ರ ಹತ್ರ ಸ್ವಲ್ಪ ಕೆಲಸ ಇತ್ತು. ಕೆಲಸ ಮುಗಿಸ್ಕೊಂಡು ಹಾಗೆ ಆ ಊರಿಗೂ ಹೋಗಿ ಅವರ ಮನೆಯವ್ರನ್ನೆಲ್ಲ ಮಾತಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಶ್ರೀನಿವಾಸ ದೇವ್ರ ದೇವಸ್ಥಾನ ಇದೆ, ಅಂದರೆ ಇವ್ರದ್ದೇ ದೇವಸ್ಥಾನ. ಸೊ ನಿಮ್ಗಳಿಗೂ ತೋರಿಸ್ತೀನಿ ಇವತ್ತಿನ ವೀಡಿಯೋನಲ್ಲಿ. ಸುಮಾರು ಜನ ಇದನ್ನು ನೋಡಿರಲ್ಲ, ಹಾಗಾಗಿ ಇವತ್ತಿನ ವೀಡಿಯೋನಲ್ಲಿ ನಾವು ಎಲ್ಲಿಗೆ ಹೋದ್ವಿ, ಹೇಗಿದೆ ದೇವಸ್ಥಾನ ಪ್ರತಿಯೊಂದನ್ನು ತೋರಿಸ್ತೀನಿ. ಚೆಂಡೂರು ಅಂತ ಊರ ಹೆಸರು. ಇದೊಂದು ಹಳ್ಳಿ, ತುಂಬ ಚಿಕ್ಕದು. ಹಳ್ಳಿ ಅಂತ ತಕ್ಷಣ ಗೊತ್ತಿರುತ್ತೆ, ಸಣ್ಣ ಸಣ್ಣ ರೋಡ್ಗಳು, ರೋಡ್ ಕ್ಲೀನಾಗಿ ಟಾರೆಲ್ಲ ಆಗಿರಲ್ಲ. ಅಕ್ಕಪಕ್ಕ ನೋಡಿದ್ರೆ ಬರೀ ಜಮೀನು, ಹಸಿರು, ಇದೇ ಥರದೇ ಇರುತ್ತೆ. ಬಟ್ ಸಿಟಿಲಿರೋರಿಗೆ ಹಳ್ಳಿ ತುಂಬ ಇಷ್ಟ ಆಗುತ್ತೆ ಅಪರೂಪಕ್ಕೆ ಹೋಗೋಕ್ಕೆ. ಸೊ ಇಲ್ಲಿ ಹೋಗ್ತಿದ್ದಂಗೆ ನಿಮ್ಗೆ ಎದುರುಗಡೆ ಕಾಣಿಸ್ತಿದೆಯಲ್ಲ, ಅದೇ ದೇವಸ್ಥಾನ. ಈ ರೋಡ್ನಲ್ಲೇ ಅವ್ರ ಮನೆಯೂ ಇರೋದು. ಅಲ್ಲಿ ಹೋಗಿ ತಿಂಡಿ ತಿನ್ನೋಕ್ಕಿಂತ ಮುಂಚೆ ದೇವಸ್ಥಾನಕ್ಕೆ ಹೋಗ್ಬರೋಣ ಅಂತ ಅಂದ್ಕೊಂಡು ಇಲ್ಲಿ ಪಂಚಾಮೃತ ಅಭಿಷೇಕಕ್ಕೂ ಹೇಳಿದ್ವಿ. ಅವರೆಲ್ಲ ಮಾಡಿಬಿಟ್ಟಿದ್ರಕ್ಕೆ ನಾವು ರೀಚ್ ಆಗೋಷ್ಟರಿಗೆ ಸ್ವಲ್ಪ ಲೇಟ್ ಆಯಿತು ಅಂತ. ಈ ದೇವಸ್ಥಾನ ವೆಂಕಟೇಶ್ ಮನೆಯವರೇ ಅವರೇ ನೋಡ್ಕೋತಾರೆ. ಸೊ ಹಾಗಾಗಿ ಅವರೇ ಪೂಜೆ ಮಾಡೋದ್ರಿಂದ ನೀವು ಯಾರಾದರೂ ಹೋದ್ರೂ ಅವ್ರನ್ನ ಕೇಳಿದ್ರೆ ಅವ್ರು ಬಾಗಿಲು ತೆಗೆದ್ಬಿಟ್ಟು ಪೂಜೆ ಮಾಡಿ ಕೊಡ್ತಾರೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ ಶ್ರೀನಿವಾಸ ದೇವರು. ಇದು ಉದ್ಭವ ಆಗಿರೋದಂತೆ. ತುಂಬಾ ಚಿಕ್ಕದು, ನಿಮಗೆ ನೋಡಿದ ತಕ್ಷಣ ಶ್ರೀನಿವಾಸ ದೇವರು ಅಂತ ಗೊತ್ತಾಗಲ್ಲ. ಅವರು ಪೂಜೆ ಅಲಂಕಾರನೂ ಮಾಡಿರ್ತಾರೆ, ಅದಕ್ಕೆ ನಾಮ ಹಾಕಿರ್ತಾರೆ. ಅದನ್ನ ನೋಡಿ ನಮಗೆ ಗೊತ್ತಾಗುತ್ತೆ ಅದು ಶ್ರೀನಿವಾಸ ದೇವರು ಅಂತ. ಆ್ಯಂಡ್ ಇಲ್ಲಿ ತೋರಿಸ್ತಿರೋದು ಇದು ಗ್ರಾಮ ದೇವತೆ ಅಂತ, ಕಲ್ಲಿಗೆ ಪೂಜೆ ಮಾಡ್ತಾರೆ ಅಲ್ಲಿ. ಸೊ ಅದನ್ನು ನೋಡ್ಕೊಂಡು ಬರೋಣ ಅಂತ ಅಂದ್ಕೊಂಡು, ಒಂದು ಊರಲ್ಲಿ ಹೆಣ್ಣು ದೇವ್ರು ಇರುತ್ತಲ್ಲ, ಅದು ಹೆಣ್ಣು ದೇವ್ರಿನ ಆಕಾರ ಇದೆ ಆ ಕಲ್ಲಿಗೆ ಅಂತ. ಪ್ರತಿ ಮಂಗಳವಾರ ಶುಕ್ರವಾರ ಅದಕ್ಕೆ ಅರ್ಶಿನ ಎಲ್ಲ ಹಚ್ಚಿ ಹೂವಿಟ್ಟು ಪೂಜೆ ಮಾಡ್ತಾರೆ. ಸೊ ಇಲ್ಲಿ ಮನೆಗಳು ಅಂದ ತಕ್ಷಣ ಈ ಥರ ಹಸು ಎಲ್ಲ ಸಾಕಿರ್ತಾರೆ. ಆ್ಯಂಡ್ ಇವ್ರ ಮನೇಲಿ ಒಂದು ಚಿಕ್ಕ ಹಸು ಸಾಕಿದ್ರು, ಅದು ಮರಿ ಅಂತೆ. ಅದ್ರ ತಾಯಿ ಬೇರೆ ಕಡೆ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಇನ್ನು ಎರಡು ತಿಂಗಳು ಮರಿ ಅಂತೆ. ನೋಡೋಕೆ ಮಾತ್ರ ತುಂಬಾ ಚೆನ್ನಾಗಿತ್ತು. ನಾವು ಬಾಳೆಹಣ್ಣು ಅವೆಲ್ಲ ಏನು ಕೊಟ್ಟರು ಅದು ತಿನ್ನಲ್ಲ, ಅದಿನ್ನು ಹಾಲು ಕುಡಿಯುವಂಥ ಎಲೆ ಕೂಸೋದು. ಸೊ ಹಾಗಾಗಿ ಬಾಳೆಹಣ್ಣೇನು ತಿನ್ನಲಿಲ್ಲ. ಆ್ಯಂಡ್ ಇನ್ನೊಂದು ಹಳ್ಳಿ ಅಂದ ತಕ್ಷಣ ಸಗಣಿಲಿ ಸಾರಿಸಿರ್ತಾರೆ. ಸಗಣಿ ಸಾರಿಸಿ ಅಲ್ಲಿ ಬಿಳಿ ರಂಗೋಲಿ ಹಾಗೆ ಕೆಮ್ಮಣ್ಣು ಹಾಕಿರ್ತಾರಲ್ಲ, ಅದು ನೋಡೋಕ್ಕೆ ಕಣ್ಣಿಗೆ ಹಬ್ಬ ಅಂತ ಹೇಳ್ಬೋದು.
ಚೆಂಡೂರ್ಗೆ ಬಂದಿದ್ವಿ. ಸೊ ಅಲ್ಲಿ ದೇವರ ದರ್ಶನ ಮಾಡಿಕೊಂಡು ಅಲ್ಲಿಂದ Lepakshi almost twenty five kilometres ಅಷ್ಟೇ, ತುಂಬ ದೂರ ಇಲ್ಲ. ಸೊ ಅಷ್ಟೊಂದು ದೂರ ಬಂದಿದ್ವಲ್ಲ ಅಂತ ಲೇಪಾಕ್ಷಿಗೆ ಹೋಗ್ತಾ ಇದ್ವಿ. ಟೈಮ್ ಇನ್ನೂ ಹನ್ನೆರಡೂವರೆ ಇವಾಗ. ದೇವಸ್ಥಾನ ತೆಗ್ದಿರುತ್ತೆ. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಓಪನ್ ಇರುತ್ತಂತೆ. ಆ್ಯಂಡ್ ರೋಡ್ ತುಂಬಾ ಚೆನ್ನಾಗಿದೆ. ಸೊ ಫುಲ್ ಹೈವೇನೆ, ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ. ದೇವಸ್ಥಾನ ಹೇಗಿದೆ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೇನೆ. ಇನ್ನು ನಾವು ರೀಚ್ ಆಗಕ್ಕೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟು ಆಗುತ್ತೆ.
ಇಷ್ಟೆಲ್ಲ ಮುಗಿಸ್ಕೊಂಡು ಲೇಪಾಕ್ಷಿ ಬಂತು. ಆ್ಯಂಡ್ ಯಾವ್ದಾರ ಒಂದು ಈ ಥರ ಗ್ರೀನ್ ಬೋರ್ಡ್ ಕಾಣಿಸ್ಬಿಟ್ರೆ ನಾವು ಬೇಕಾಗಿರೋ ಊರು ಬರ್ತಿದಂಗೆ ಏನೋ ಒಂಥರ ಖುಷಿ ಆಗುತ್ತೆ.
ಆಲ್ಮೋಸ್ಟ್ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ ಅಂತ. ಸೊ ನಾವು ಬಂದ್ವಿ ಇಲ್ಲಿ. ಅಲ್ಲಿಂದ ಸುಮಾರು ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಅಷ್ಟೇ. ಬಟ್ ಇಲ್ಲಿ ಒಂದು ಟೋಲ್ ಬರುತ್ತೆ, ಇಲ್ಲಿ ಒಂದು ಸೈಡ್ ಪಾಸ್ ಆಗಿ ನೂರ ಹದಿನೈದು ರೂಪಾಯಿ ಕಟ್ಟಬೇಕು. ಇಲ್ಲಿ ಫಸ್ಟ್ ಕಾಣ್ತಿರೋದು ಒಂದು ಪಾರ್ಕ್ ಥರ ಮಾಡಿದ್ದಾರೆ, ಜಟಾಯು ಪಾರ್ಕ್ ಅದು. ಬಟ್ ಅದು ಮನುಷ್ಯರು ಅಂದರೆ ಮ್ಯಾನ್ ಮೇಡ್ ಪಾರ್ಕ್, ಅದು ನ್ಯಾಚುರಲ್ ಆಗಿರುವಂಥದ್ದು. ಬಟ್ ನಾವಲ್ಲಿ ಏನೂ ಹೋಗಲಿಲ್ಲ. ಬೇಕಿದ್ರೆ ನೀವುಗಳು ಅಲ್ಲಿ ಹೋಗಿ ವಿಸಿಟ್ ಮಾಡ್ಕೊಂಡು ಬರ್ಬೋದು. ಒಂದು ಬಂಡೆ ಮೇಲೆ ಪಾರ್ಕ್ ಥರ ಮಾಡಿದ್ದಾರೆ ಅಷ್ಟೇ. ವೀಕ್ ಡೇ ಆಗಿದ್ದರಿಂದ ರಶ್ ಇರಲಿಲ್ಲ. ಆ್ಯಂಡ್ ಕಾರ್ ಪಾರ್ಕಿಂಗ್ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಕಾರ್ ಪಾರ್ಕ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಟಿಕೆಟ್ ಎಂಬತ್ತು ರೂಪಾಯಿ ತೊಗೊಂಡ್ರು. ಸೊ ಹೋಗ್ಬೇಕಾದ್ರೆ ಈ ಥರ ಡೈರೆಕ್ಟಾಗಿ ವೇ ಇಲ್ಲ, ಒಂದು ಪಾರ್ಕ್ ಥರ ಮಾಡಿದ್ದಾರೆ. ಪಾರ್ಕ್ ಒಳಗಿಂದ ಬಂದು ಒಂದು ಕ್ಯೂ ಥರ ಫಾಲೋ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕು. ಆ್ಯಂಡ್ ಇಲ್ಲಿ ಎಲ್ಲ ಥರ ಫೋಟೋಸ್, ಕ್ಯಾಮ್ರಾಸ್, ವೀಡಿಯೋಸ್ ಎಲ್ಲನೂ ಅಲೋ ಇರುತ್ತೆ. ಬಟ್ ಯಾವುದೇ ಕಾರಣಕ್ಕೂ ಎಲ್ಲ ಹಾಳು ಮಾಡೋಕ್ಕೆ ಹೋಗ್ದಂಗೆ ಸುಮ್ಮನೆ ನಮ್ಗೆ ಎಷ್ಟು ಬೇಕೋ, ಏನು ಫೋಟೋ ತೆಕ್ಕೋಬೇಕೋ ಅದನ್ನು ತೆಕ್ಕೊಂಡು ಬಂದರೆ ತುಂಬಾ ಒಳ್ಳೆಯದು. ಯಾಕೆಂದರೆ ಇದೆಲ್ಲ ಈ ಶಿಲ್ಪಿಗಳು ಅಥವಾ ಇದು ಕೆತ್ತಿರೋದೆಲ್ಲ ನಮ್ಗೆ ಮತ್ತೆ ಬೇಕು ಅಂದರೆ ಗ್ಯಾರಂಟಿ ಸಿಗಲ್ಲ. ಹಾಗಾಗಿ ಮೇಂಟೈನ್ ಮಾಡೋ ಜವಾಬ್ದಾರಿ ನಮ್ಗಳ ಮೇಲೇ ಇರುತ್ತೆ. ಒಳಗಡೆ ಹೋಗ್ತಿದ್ದಂಗೆ ಈ ಥರ ಮೇಲೆ ಒಂದು ಪೇಂಟಿಂಗ್ ಮಾಡಿದ್ದಾರೆ. ಇದು ಯಾವ ಆ್ಯಂಗಲಲ್ಲಿ ನೋಡಿದ್ರು ನಮ್ಮನ್ನೇ ನೋಡ್ತಿದೆ ಅನ್ನೋ ಥರ ಪೇಂಟಿಂಗ್ ಇದೆ. ಸೊ ಮುಂದೆ ನಿಮಗೆ ಅದನ್ನು ನಾನು ತ್ರೀ ಸಿಕ್ಸ್ಟಿ ಡಿಗ್ರೀಸಲ್ಲಿ ರೊಟೇಟ್ ಮಾಡಿ ತೋರಿಸ್ತೇನೆ, ಕ್ಲೀನಾಗಿ ಗೊತ್ತಾಗುತ್ತೆ ಆವಾಗ. ಇದು ಮೇನ್ ದೇವಸ್ಥಾನದ ಒಳಗೆ ಎಂಟ್ರ್ ಆಗ್ತಿದ್ದಂಗೆ ಮೇಲೆ ಆ ಥರ ಇದೆ. ಈಗ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ನೀವುಗಳು ನೋಡಿ ಒಂದ್ಸಲ ಗೊತ್ತಾಗತ್ತೆ. ದೇವಸ್ಥಾನದ ಒಳಗಡೆ ಎಲ್ಲೆಲ್ಲಿ ಹೋದ್ರೂ ಈ ಥರ ಶಿಲಾಬಾಲಿಕೆಗಳು ಎಲ್ಲ ಕೆತ್ತಿರೋದು ತುಂಬಾ ಇದೆ. ಆ್ಯಂಡ್ ಈ ಕಡೆ ಎಲ್ಲ ಈ ಥರ ದೇವಸ್ಥಾನಗಳು, ಹಳೇ ದೇವಸ್ಥಾನ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೇಲೂರು ಆಗಿರ್ಬೋದು, ಹಳೇಬೀಡು ಆಗಿರ್ಬೋದು, ಅದೇ ಥರನೇ ಇದೆ. ಬಟ್ ಕೆಲವು ಮಾತ್ರ ನಮಗೆ ಅರ್ಥ ಆಗುತ್ತೆ. ಗೈಡ್ನ ಇಟ್ಕೊಂಡ್ರೆ ನೀವು ಈಸಿಯಾಗಿ ಅರ್ಥ ಮಾಡ್ಕೋಬೋದು, ಇಲ್ಲಾಂದರೆ ಸುಮ್ಮನೆ ನೋಡಿಕೊಂಡು ಬರಬೇಕಾಗತ್ತೆ. ಆ್ಯಂಡ್ ಇದು ಲೇಪಾಕ್ಷಿನಲ್ಲಿ ಫೇಮಸ್ಸು, ನಿಮ್ಗಳಿಗೂ ಗೊತ್ತಿದು. ಸರ್ಪನ ತೋರಿಸಿದ್ದಾರೆ, ಕೆತ್ತಿದ್ದಾರೆ, ಒಂದು ಕಲ್ಲಲ್ಲಿ ಕೆತ್ತಿರೋವಂಥ ಸರ್ಪ ಅದು. ತುಂಬ ಚೆನ್ನಾಗಿದೆ, ದೊಡ್ಡದಾಗೂ ಇದೆ. ಸಾಕೆ ಸಾಕಷ್ಟು ಟಿ ವಿಗಳಲ್ಲೆಲ್ಲ ಇದನ್ನು ತೋರಿಸ್ತಿರ್ತಾರೆ. ಸೊ ಹಾಗಾಗಿ ನಿಮ್ಗಳಿಗೂ ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೇ ಏನೇನಿದೆ ಅಂತ. ಇದರ ಹಿಂದೆ ಆ್ಯಕ್ಚುಲಿ ಸಾಕಷ್ಟು ಕಂಬಗಳು ಎಲ್ಲ ಇತ್ತು. ಅದೇನು ಅಂತ ನಮಗೂ ಅರ್ಥ ಆಗ್ಲಿಕ್ಕೆ ನಾವು ಯಾವುದು ಗೈಡ್ನ ತೊಗೊಂಡಿರಲಿಲ್ಲ. ಎಲ್ಲ ಒಂದೊಂದೇ ಸಿಂಗಲ್ ಸಿಂಗಲ್ ಕಂಬಗಳು ಎಲ್ಲ ಇತ್ತು. ಅಲ್ಲ ಅಲ್ಲಿ ಇಲ್ಲಿ ಚಿಕ್ಕ ಚಿಕ್ಕದು ಒಂದು ಗುಡಿ ಥರನೂ ಮಾಡಿದ್ದಾರೆ, ಬೇರೆ ಬೇರೆ ದೇವ್ರದ್ದು. ಬಟ್ ಕೆತ್ತನೆ ಮಾತ್ರ ತುಂಬ ಚೆನ್ನಾಗಿದೆ. ಒಂದೊಂದು ಕಂಬದ ಮೇಲೂ ಕೆತ್ತಿರೋದು ನೋಡಿದ್ರೆ ಅದನ್ನು ಅರ್ಥ ಮಾಡ್ಕೊಳ್ಳೋಕೆ ತುಂಬ ಟೈಮ್ ಹಿಡಿಯುತ್ತೆ, ಅಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಆಮೇಲೆ ಎಲ್ಲ ಯೂನಿಫಾರ್ಮ್ ಆಗಿ ಏನೋ ಮೆಷಿನಲ್ಲಿ ಮಾಡಿದಾರೇನೋ ಅನ್ನೋಂಗೆ ಕೆತ್ತನೆಗಳಿದೆ. ಆ್ಯಂಡ್ ಇದು ನೀವು ದೂರದಿಂದ ನೋಡೋಕೆನೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಅದು ಹಾಗಾಗಿ ಯಾರ್ಯಾರು ಎಲ್ಲೇ ಹೋದ್ರೂ ಇದೆಲ್ಲ ಕುಟ್ಟೋದು, ಪುಡಿ ಮಾಡೋದು ಅಥವಾ ಕಲ್ಲಲ್ಲಿ ಹೊಡೆಯೋದು ಅದೆಲ್ಲ ಯಾರೇ ಆದರೂ ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ. ಇದೆಲ್ಲ ಒಂದು ಸಲ ಇದ್ದಾಗ ಇವೆಲ್ಲ ಹಿಸ್ಟ್ರಿ ಮತ್ತೆ ನಾವು ರಿಪೀಟ್ ಮಾಡೋಕ್ಕಾಗಲ್ಲ. ಹಾಗೆ ಈ ಥರ ಕೆತ್ಸಕ್ಕಂತೂ ಚಾನ್ಸೇ ಇಲ್ಲ. ನಿಮ್ಗಳಿಗೆ ಈ ಥರದ್ದೆಲ್ಲ ಏನು ಅನ್ಸುತ್ತೆ, ಇಷ್ಟ ಆಗುತ್ತಾ ಅನ್ನೋದನ್ನ ನನಗೂ ಕಾಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ಸಾಕಷ್ಟು ಬರೀ ನಮ್ಗೆ ಗೊತ್ತಿರೋದು ಬರೀ ಬೇಲೂರು ಹಳೇಬೀಡು ಮಾತ್ರ ನೋಡಿರ್ತೀವಿ. ಈ ಥರ ಚಿಕ್ಕ ಚಿಕ್ಕ ದೇವಸ್ಥಾನಗಳು ಅಲ್ಲಲ್ಲೇ ನೋಡಿರಲ್ಲ ಅಥವಾ ಹೋಗೋಕ್ಕೆ ಟೈಮ್ ಆಗಿರಲ್ಲ.
ವೀಕೆಂಡ್ ಅಲ್ಲದೆ ಇರೋದ್ರಿಂದ ಖಾಲಿ ಇದೆ. ವೀಕ್ ಡೇಸ್ ಅಂದರೆ ಆರಾಮ್ ಆ್ಯಕ್ಚುಲಿ. ಆ್ಯಂಡ್ ಒಳಗಡೆ ನಿಮಗೆ ಆಲ್ಮೋಸ್ಟ್ ಎಲ್ಲಾನು ಕ್ಯಾಪ್ಚರ್ ಮಾಡೋಕ್ಕೆ ಫೋಟೋ ವೀಡಿಯೋ ಎಲ್ಲ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ದೇವಸ್ಥಾನ ಹಳೇದು ಆ್ಯಕ್ಚುಲಿ. ನಾನು ಇದೇ ಫಸ್ಟ್ ಟೈಮ್ ಬರ್ತಿರೋದು. ಎಷ್ಟೊಂದು ಸಲ ಈ ಕಡೆ ಎಲ್ಲ ಬಂದಿದ್ದೀವಿ, ಬಟ್ ಒಂದ್ಸಲಕ್ಕೂ ಲೇಪಾಕ್ಷಿಗೆ ಅಂತ ಬಂದಿಲ್ಲ. ಮೇಯ್ನ್ ಆ್ಯಕ್ಚುಲಿ ತುಂಬ ನೀವು ನೋಡಿದ್ರೆ ಟಿ ವಿನೆಲ್ಲ ಕಲ್ಲಲ್ಲಿ ಕೆತ್ತಿರುವಂಥ ಸರ್ಪದ್ದು ಸುಮಾರು ಜನ ನೋಡಿರ್ತೀರ. ಸೊ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಆ್ಯಂಡ್ ಪ್ರಶಾಂತವಾಗಿದೆ ಜಾಗ. ಆ್ಯಂಡ್ ಇಲ್ಲಿ ಮೇ ಆ್ಯಕ್ಚುಲಿ ಮೇಯ್ನ್ ಅಟ್ರಾಕ್ಷನ್ ಅಂದರೆ ಮೇಯ್ನ್ ದೇವಸ್ಥಾನಕ್ಕೆ ಹೋದ್ವಲ್ಲ, ವೀರಭದ್ರ ಸ್ವಾಮಿ ದೇವಸ್ಥಾನದ ಒಳಗಡೆ ಹೋದಾಗ ನೀವು ಮೇಲೆ ನೋಡಿದ್ರೆ ಆ ಕಣ್ಣುಗಳು ನೀವು ಯಾವುದೇ ಆ್ಯಂಗಲಲ್ಲಿ ಯಾವುದೇ ಸೈಡಲ್ಲಿ ಹೋಗಿ ನಿಂತ್ಕೊಂಡ್ರು ಲೈಕ್ ಅದು ನಮ್ಮದೇ ನೋಡ್ತಾ ಇದೆ, ಅದು ನಮ್ಮದೇ ನೋಡ್ತಾ ಇದೆ ಅನ್ನೋ ಥರ ಅದನ್ನು ಪೇಂಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸೊ ಅದೆಲ್ಲ ಆ್ಯಕ್ಚುಲಿ ವರ್ತ್ ವಿಸಿಟಿಂಗ್ ಅಂತಲೇ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೈ ಚಾನ್ಸ್ ನೀವುಗಳು ನೋಡಿಲ್ಲ ಅಂದರೆ ಒಂದು ಸಲ ಬಂದು ವಿಸಿಟ್ ಮಾಡ್ಕೊಂಡು ಹೋಗಿ. ಬ್ಯಾಂಗ್ಳೂರಿಂದ ಅರೌಂಡ್ ಒನ್ ಥರ್ಟಿ ಕಿಲೋಮೀಟರ್ಸ್ ಅಷ್ಟು ಇದೆ. ಆ್ಯಂಡ್ ರೋಡ್ ತುಂಬ ಚೆನ್ನಾಗಿದೆ, ನ್ಯಾಷನಲ್ ಹೈವೇ ರೋಡ್ಗಳು, ಏನೂ ಪ್ರಾಬ್ಲಮ್ ಇಲ್ಲ. ಎರಡು ಟೋಲ್ ಬರುತ್ತೆ ನಿಮಗೆ ಮಧ್ಯ, ಆಂಧ್ರ ಪ್ರದೇಶ್ ಬಾರ್ಡ್ರಲ್ಲಿ ಲೇಪಾಕ್ಷಿ ಬರುತ್ತೆ. ಸೊ ಫ್ರೀ ಇದ್ದಾಗ ಮಿಸ್ ಮಾಡ್ದಂಗೆ ಒಂದ್ಸಲ ಈ ಊರನ್ನ ಬಂದು ನೋಡಿಕೊಂಡು ಹೋಗಿ. ಆ್ಯಕ್ಚುಲಿ ಈ ಸೈಡ್ ಬಿಸಿಲು ಜಾಸ್ತಿ, ಬಟ್ ಇವತ್ತಷ್ಟು ಬಿಸಿಲು ಅನ್ನೋಂಗಿಲ್ಲ, ಸ್ವಲ್ಪ ಕಮ್ಮಿನೇ ಇದೆ. ಆ್ಯಂಡ್ ಇದೆಲ್ಲ ಸಾಕಷ್ಟು ಅಂಗಡಿಗಳೆಲ್ಲ ಇದೆ. ದೇವಸ್ಥಾನ ಅಂದಮೇಲೆ ಅಂಗಡಿಗಳು ಇದ್ದೇ ಇರುತ್ತೆ. ಪಾರ್ಕ್ ಕ್ಲೀನಾಗಿ ಟ್ರಿಮ್ ಮಾಡಿ ಲಾನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇದನ್ನು ಮೇಂಟೈನ್ ಮಾಡೋದೇ ಸ್ವಲ್ಪ ನಾವುಗಳು ಎಲ್ಲಂದ್ರಲ್ಲೇ ತಿಂತೀವಿ, ಕವರ್ಗಳು ಬಿಸಾಕ್ತೀವಿ, ಇದೆಲ್ಲ ಏನು ಮಾಡದೇ ಇದ್ರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಬೋದು ಇವೆಲ್ಲ. ಒಂದು ಅರ್ಧ ಗಂಟೆ ಸಾಕು ದೇವಸ್ಥಾನ ನೋಡ್ಕೊಂಡು ಬರೋಕ್ಕೆ. ಬೇಕಿದ್ರೆ ನಿಮಗೆ ಗೈಡ್ಗಳು ಇರ್ತಾರೆ. ಸೊ ಗೈಡ್ಗಳು ನಿಮಗೆ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅಂದರೆ ಒಂದೊಂದು ಕೆತ್ತನೆ ಮಾಡಿರೋದು ಏನು ಥರ ಮಾಡಿದ್ದಾರೆ, ಏನು ರಿಸೆಂಬಲ್ ಆಗುತ್ತೆ, ಆ್ಯಂಡ್ ಅದನ್ನ ನೋಡ್ಕೊಂಡು ಈಗ ಏನೇನು ಮಾಡ್ತಾ ಇದ್ದಾರೆ ಚೇಂಜಸ್ ಎಲ್ಲನೂ ನಿಮಗೆ ಡೀಟೇಲಾಗಿ ಹೇಳ್ತಾರೆ. ಬಟ್ ನಾವು ಆ್ಯಕ್ಚುಲಿ ಗೈಡ್ನ ತೊಗೊಂಡು ಏನೂ ಕೇಳೋಕ್ಕೆ ಹೋಗಿಲ್ಲ, ಸುಮ್ಮನೆ ಒಂದು ವಿಸಿಟ್ ನೋಡಿಕೊಂಡು ಬಂದ್ವಿ ಅಷ್ಟೇ. ಈಗ ವಾಪಸ್ ಹೊರಟಿದ್ವಿ ಬೆಂಗಳೂರು ಕಡೆ. ಹೊಟ್ಟೆ ಸರಿ ಹಶ್ವಾಗ್ತಾ ಇದೆ ಆ್ಯಕ್ಚುಲಿ. ಹೋಗ್ತಾ ಆನ್ the ವೇನೇ ಅದರ ಒಂದು ಹೋಟ್ಲಲ್ಲಿ ತಿನ್ಕೊಂಡು ಮನೆಗೆ ರೀಚ್ ಆಗೋದು ಅಷ್ಟೇ. ಸೊ ನಿಮ್ಗಳಿಗೂ ತೋರಿಸ್ತೀನಿ ನಾವು ಯಾವ ಹೋಟ್ಲಿಗೆ ಹೋಗ್ತೀವಿ ಅಂತ. ಯಾಕೆ ನೀವು ಈ ಕಡೆ ಎಲ್ಲಾರು ಬಂದರೆ ಆ ಹೋಟ್ಲನ್ನ ಟ್ರೈ ಮಾಡ್ಬೋದು. ಯಾಕೆ ನಾನು ತಿಂದಮೇಲೆ ನಿಮ್ಗಳಿಗೂ ಹೇಳ್ತೀನಿ ಟೇಸ್ಟ್ ಹೇಗಿರುತ್ತೆ ಅಂತ. ಎಸ್, ಹೊರಡ್ತಾ ಇದೀವಿ on the way to Bangalore. ನಮ್ಮ ಮನೆ ನಮ್ಮ ಬೆಂಗಳೂರು. ಆನ್ the way ಊಟಕ್ಕೆ ಅಂತ ನಾವು ನಿಲ್ಸಿದ್ದು ಪ್ರಣವ್ ಹೋಟೆಲ್ ಅಂತ ನಿಲ್ಸಿದ್ವಿ. Andhra style but pure veg. So try ಮಾಡೋಣ ಅಂತ ಹೋದ್ವಿ. ಊಟ ತೊಗೊಂಡ್ವಿ. ಸ್ವಲ್ಪ ಆಂಧ್ರ ಸ್ಟೈಲ್ ಅಂದರೆ ಸ್ಪೈಸಿನೆಸ್ ಜಾಸ್ತಿ ಇರುತ್ತೆ, ಖಾರ ಖಾರದ ಥರ ಇತ್ತು. ಬಟ್ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಜಸ್ಟ್ ಒನ್ ಟ್ವೆಂಟಿ ರುಪೀಸ್ ಅಂತ ನಾರ್ಮಲ್ ಊಟ ಇತ್ತು ಅಷ್ಟೇ. ಒಂದು ಚಪಾತಿ ರೈಸ್ ಜೊತೆ ಮಿಕ್ಕಿದೇನೋ ಇಷ್ಟೇ ಕೊಟ್ಟಿದ್ದು. ಊಟ ತುಂಬಾ ಚೆನ್ನಾಗಿತ್ತು.
ಸೊ ನಿಮ್ಗಳಿಗೆ ತೋರಿಸಿದಲ್ಲ ಊರಿಗೆ ಹೋಗಿದ್ವಿ ಅಂತ, ಅಲ್ಲಿ ಅಲ್ಲಿ ರೈತರು ಬೆಳೆಯುವಂಥ ದ್ರಾಕ್ಷಿನ ಕೊಟ್ಟಿದ್ದಾರೆ. ಸೊ ತುಂಬ ಫ್ರೆಶ್ ಆಗಿದೆ ಅಂತ ಅನ್ಕೋತೀನಿ. ಅಲ್ಲಿ ಸಾಕಷ್ಟು ದ್ರಾಕ್ಷಿ ಬೆಳೆ ಹಾಕಿದ್ದಾರೆ. ಬಟ್ ನಾವು ಹೋದಾಗ ಇನ್ನೂ ಯಾವುದೂ ಅಷ್ಟೊಂದು ಬಿಟ್ಟಿರಲಿಲ್ಲ. ಅಂದರೆ ನಾವು ಹೋಗಿದ್ದ ಜಮೀನುಗಳಿಗೆ ಯಾವುದೂ ಬಿಟ್ಟಿರಲಿಲ್ಲ.
ಜಾಸ್ತಿನೇ ಇದೆ ಅನ್ಕೋತೀನಿ, ಒಂದು ಎರಡು ಕೆ ಜಿ ಅಷ್ಟು ಇರ್ಬೋದು ಅಥವಾ ಎರಡು ಕೆ ಜಿಗಿಂತ ಜಾಸ್ತಿನೇ ಇದೆ. ಕ್ಲೀನಾಗಿ ಪ್ಯಾಕ್ ಮಾಡಿದ್ದಾರೆ. ಆ್ಯಂಡ್ ಇದು ಬೇರೆ ಕಡೆ ಹೋಗುತ್ತೆ. ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಮೇಲೆ ಟೇಪ್ ಮೇಲೂ ಬರ್ದಿದ್ದಾರೆ ಗ್ರೇಪ್ಸ್ ಗ್ರೇಪ್ಸ್ ಅಂತ. ಇದು ಬೇರೆ ಕಡೆ ಕಳಿಸುವಂಥ ಗ್ರೇಪ್ಸ್ ಅಲ್ಲ, ಹೈಬ್ರಿಡ್ ಏನಲ್ಲ, ನಾರ್ಮಲ್ ಬೀಜ ಇರೋವಂಥದ್ದು. ಅದು ತುಂಬ ಫ್ರೆಶ್ ಆಗಿದೆ. ಏನೇ ಅಂದರೆ ಒಂದು ಚೂರು ಚೂರು ನಮಗೆ ಪೌಡರ್ ಹಾಕಿ ಬೆಳೆದಿರ್ತಾರೆ. ಸೊ ಕ್ಲೀನ್ ಮಾಡ್ಬೇಕು ಇದನ್ನು. ಜಾಸ್ತಿನೇ ಇದೆ, ದೊಡ್ಡ ದೊಡ್ಡದಾಗಿದೆ. ಟೇಸ್ಟ್ ಗೊತ್ತಿಲ್ಲ. ಇಷ್ಟು ದ್ರಾಕ್ಷಿ ಕೊಟ್ಟರು ನಮಗೆ, ನಾವು ಹೋಗಿದ್ವಲ್ಲ ಅಂತ ಕೊಟ್ಟರು. ಇಷ್ಟು ನಮ್ಮ ಇವತ್ತಿನ ಡೇ ಆಗಿತ್ತು, ತುಂಬ ಚೆನ್ನಾಗಿತ್ತು. ನಾವು ಹೋಗಿ ಆಲ್ಮೋಸ್ಟ್ ಒಂದು ವರ್ಷ ಆಗೋಗಿತ್ತು ಚೆಂಡೂರಿಗೆ ಹೋಗಿ. ಅಲ್ಲಿ ದೇವಸ್ಥಾನನೂ ತುಂಬ ಚೆನ್ನಾಗಿತ್ತು, ತುಂಬ ರಶ್ ಆಗಲಿ ಅವೆಲ್ಲ ಏನೂ ಇಲ್ಲ. ತುಂಬ ಚಿಕ್ಕದು ದೇವರು ಶ್ರೀನಿವಾಸ ದೇವರು, ನಿಮ್ಗಳಿಗೂ ತೋರಿಸ್ದಂಗೆ. ಹಾಗಾಗಿ ಅಲ್ಲಿಗೆ ಹೋಗಿ ಬಂದ್ವಿ. ಅಲ್ಲಿ ಆ್ಯಕ್ಚುಲಿ ನಮ್ಮದು ಬೇರೆ ಏನೋ ಸ್ವಲ್ಪ ಕೆಲಸ ಇತ್ತು, ಆ ಕೆಲಸ ಮುಗಿಸ್ಕೋಬೇಕಿತ್ತು ಅಂತ ಅಲ್ಲಿಗೆ ಹೋಗಿ ಅಲ್ಲಿಂದ ಲೇಪಾಕ್ಷಿಗೆ ಹೋಗಿ ನಿಮ್ಗಳಿಗೂ ತೋರಿಸಿದ್ದೇನೆ. ಬೈ ಚಾನ್ಸ್ ನೀವುಗಳು ಹೋಗಬೇಕು ಅಂತ ಇದ್ದರೆ ಲೇಪಾಕ್ಷಿಗೆ ಹೋಗಿ ಬರ್ಬೋದು. ಸೊ ಹೋಪ್ ಇವತ್ತಿನ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಈ ಊರು ತುಂಬ ಜನ ನೋಡಿರಲ್ಲ, ಹಾಗಾಗಿ ನಿಮಗೆ ತೋರಿಸಿದ್ದೀನಿ ಡೀಟೇಲಾಗಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ subscribe ಮಾಡೋದನ್ನ ಖಂಡಿತ ಮಿಸ್ ಮಾಡಬೇಡಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನೀವೆಲ್ಲರಿಗೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.